ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಶುಭ ನಮಾಜ್ ಮಾಡ್ಕೊಂಡು ಆಮೇಲೆ ಕಡೆ ದೇವರಿಗೆಲ್ಲ ದೀಪ ಹಚ್ಕೊಂಡು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈ ಟೈಮ್ ಆಗಲಿ 10 ಗಂಟೆ ಆಗಿ ಬಂತ್ರಿ. ನಾವು ತಾಜ್ನಗರಕ್ಕೆ ಹೋಗ್ಬೇಕಲ್ರಿ. ಹಾಗಾಗಿ ಸ್ವಲ್ಪ ನಮ್ಮ ಆಸೀಫ್ ಬಂದ್ರೆ ಬರ್ತಾನೆ ರೀ, ಆ ಕಡೆ ಬರಲಿ ಅಂತ ಹೇಳಿ ಇಲ್ಲೇ ಇರ್ತಾನೆ ರೀ. ಮತ್ತು ನಮ್ಮ ಬಾಬಾರಿಗೆ ರೀ, ಹಾಗಾಗಿ ಸ್ವಲ್ಪ ಅವ್ರಿಗೆ ಅಡುಗೆ ಮಾಡಿಟ್ಟ ಹೋಗಿರ್ತೀವಿ ನಾವಿಲ್ಲಿ. ಬಾ ಅಂತ ಹೇಳಿದ್ರೆ ಬರೋದೇ ಇಲ್ರಿ ಅವ್ರು. ಮತ್ತೆ ಎಲ್ಲಿ ದೂರ ಆಕೈತೆ ನಡ್ಕೊಂತ ಬರಕಂತ ಸುಮ್ಮನೆ ಕುಂದ್ರಾಕತ್ತಾರೆ ಅವ್ರು. ಅವ್ರಿಗೆ ನಾನು ಸ್ವಲ್ಪ ಅನ್ರಿಯಪ್ಪ ಅಲ್ಲಿ ಅನ್ನ ಮಾಡಿಲ್ಲ, ಅನ್ನ ಒಗ್ಗರಣೆ ಹಾಕಿದ್ದು, ಸಾರು ಮಾಡಿದ್ದು. ನಾನು ಒಂದಿಷ್ಟು ಮಡಿಕೆ ಕಾಳದವ್ರಿ, ಒಂದಿಷ್ಟು ಮಡಿಕೆ ಕಾಳು ಪಲ್ಯ ಮಾಡಿಟ್ಟು ಹೋಗ್ತೀವ್ರಿ ಈಗ ನಾವು ಪಟ ಪಟ ಅಂತ ಅಂತ ಬಂದಿರಿಪ್ಪ ನಾವು ತಾಜ್ನಗರಕ್ಕೆ ರೀ. ಈಗ ಬಂದ ತಕ್ಷಣ ಅಮ್ಮ ಬುಟ್ಟಿ ಮರ ಹಿಡ್ಕೊಂಡು ಕೂತ್ಕೊಂಡ್ರಿ ಈಗ. ಅಮ್ಮ, ಅಮ್ಮ, ಏನು ಮಾಡ್ತೀರಮ್ಮ ಈಗ?
ಈಗ ಇವಕ್ಕ ಇದನ್ನ ಕಟ್ಬೇಕು.
ಹಾಂ.
ಹುಲ್ಲ.
ಕುಂದ್ರ ಜೇರ.
ಕೆಂಪು ದಾರ ಕಟ್ಬೇಕು.
ಹಾಂ.
ಇವಾಗ ಬುಟ್ಟಿ ಮರಕ್ಕ ಕಟ್ಟಿ ನಾಳೆ ಹಿರಿಯರಿಗೆ ಒದ್ಕಿ ಗಿಡದಿವು.
ಹಾಂ, ಹಿರಿಯರಿಗೆ ಓದ್ಕಿಡಕನಮ್ಮ.
ಬೀಪರಿ ಒದ್ಕಿ.
ಬಿ ಪರಿದು ಓದ್ಕಿರಿ.
ಬೀಪರಿ ಒದ್ಕಿ, ಬೀಬಿ ಪಾತಿ ಮಾಗದ ಒದ್ಕಿದು.
ಹಾಂ ಹಾಂ ರೀ.
ಅವ್ರಿಗೆ ಮೊದಲು ಬುಟ್ಟಿ ಮರ ಚಾಪಿನ ತರ್ತಿದ್ರು.
ಹ್ಞೂನ್ಮ. ಹ್ಞೂ.
ಚಾಪಿನ ತಂದು ಅವ್ರಿಗೆ ಅದು
ಅಂದ್ರೆ ಚಾಪಿ ಹಾಸಿ ಅದ್ರ ಮೇಲೆಲ್ಲ ಹೊಸ ಅರಿಬಿ ಇಟ್ಟು ಬುಟ್ಟಿ ಮರ ಇಟ್ಟು ಓದಿಕೆ ಮಾಡ್ತಿದ್ರು. ತಂದಿಲ್ಲನ ಅಮ್ಮ ನೀವು?
ಈಗೆಲ್ಲ ಜಂಕಾನ್ ಮ್ಯಾಗ ಮಾಡೋದು.
ಜಮ್ಕಾನ್ ತಗೊಂಬಂದಿರಲ್ಲ. ಹಾಂ, ಜಮ್ಕಾನ್ ಅದಾವಲ್ಲಮ್ಮ ಈಗ. ಅವಾಗ ಚಾಪಿ ಇದ್ದು, ಈಗ ಜಮ್ಕಾನ್ ಅಲ್ರಿ.
ಇದನ್ನ ಕಟ್ಬೇಕು ಈಗ.
ಬಿಚ್ಕೊಡ್ಲೇನ್ರಿ ಅದನ್ನ? ಏನ್ ಬಿಚ್ಚಾಕ್ ಬರಕೈತ್ರಿ?
ಕತ್ಗೆ ಕೊಟ್ರೆ ಕಟ್.
ಅಪ್ಪ ಕತ್ರಿ ಕೊಡ್ರಿ.
ಕಟ್ ಮಾಡೋದು ಸೂಜಿ ಕೊಡು ಒಂದು.
ಈಗ ಹೆಂಗ್ರಿ ಸುತ್ತೂರಿ ಇದು ಮಾಡ್ದನ್ರಿ? ನಂಗ ಒಂದ್ ಐದು ಐದು ದರ ಐದು ಎಳೆ ಕಟ್ಟದನ್ರಿ. ಐದು ಎಳೆ ಕಟ್ಟಕ್ ಅಷ್ಟು ದೊಡ್ಡದು ಉಲ್ಲಣದ ಇದನ್ನ ತೊಗೊಂಡ್ಬಿಟ್ರಿ ನೀವು ಲಡಿನ.
ನೋಡಿ ಇವಾಗ ಹೋಗಿ ತಂದಾಗ.
ಇರ್ತಾರಿ, ಬರ್ತೈತ್ರಿ. ಎಲ್ಲಾರ ಮದ್ವಿನ ಹಾಕೋ ತಗರಿ ಅದ್ರಾಗ.
ಎಲ್ಲಾರ ಮದ್ವೆ
ಅಷ್ಟ್ರ ಮದ್ವೆ ಹಾಕೋರಿ ಅದ್ರಾಗ. ಹಾಂ.
ಇವು ಉಲ್ಲನ್ಯಾಗ.
ಉಲ್ಲಣ್ಯಾಗ ಮತ್ ನಮ್ ಜೇರಂದ್ ನಜ್ಮಂದ್ ಲಾಸ್ಟ್ ಅಲ್ರಿ. ನಜ್ಮಂದ್ ಮದ್ವಿ ಮಗಳು ಮದ್ವಿ ಮಟನ್ ಹಾಕೈತಿ ನೋಡಿ ಉಲ್ಲಣ್ಣ.
ನಜ್ಮಾನ್.
ಹ್ಞೂ, ಮತ್ತ
ಬರೇ ಕಂಜೂಸ್ತನ.
ಕಂಜೂಸ್ತನ ಏನಿಲ್ಲ.
ಕಂಜೂಸ್ತನ ಇಲ್ಲ, ಉಲ್ಲನ.
ನೋಡಿಲ್ಲಿ.
ಮ್ಯಾಗ ಲೆಕ್ಕ ಹಾಕ್ ನೀನು, ಕಂಜೂಸ್ ಅದೇವಿ.
ಅಷ್ಟು ಉಲ್ಲನ್ ತಗೊಂಬಂದ್ ಮತ್ತ್ ನಮ್ಮ ಮಕ್ಳು ಮದ್ವೆ ಮಠ ಮಾಡ್ತಿರ.
ಹೌದ್ ಮತ್ತ.
ಅಲ್ಲ, ಮತ್ ಬೇಕಲ್ವೇ?
ಹಾಕ್ಬೇ ನೀನ್ ಸೊಸ್ತಾರ ಪಸ್ತಾರ ಜಗ್ಗಷ್ಟು ಗೊಂಡೆ ಗಿಂಡೆ ಕಟ್ ತಲಿ ಪಲಿ ಹಾಕ್ರವ್ನ ಮುಗಿಸ್ರಿ.
ಗೊಂಡೆ ಕಟ್ಬೇಕಂತ.
ಕೆಂಪು ಉಲ್ಲನ.
ಬೌ ಬಂದ ಬೌ.
ಕಟ್ಕೋರೆ ನಿಮ್ಮ ಅದ್ರದಷ್ಟು ಚಂದ ಯಾವ್ದು ಕಾಣ್ತೈತಿ.
ಹೌದ್ವಾ.
ಸೂಜಿ ಕೊಡ್ಬೆ.
ನಸ್ರನಪ್ಪ ಏನ್ ಮಾಡತ್ತಾಳ? ನಜ್ಮಾ ಅಪ್ಪ, ನಸ್ರನಪ್ಪ, ಪುಪ್ಪು ಅವರು.
ಎಲ್ಲಾರು ಬಂದ್ ಬಂದ್ ಹಾಜರಿ ಕೊಟ್ಟು ಹೋಗ್ಯಾರ.
ಹಾಜ್ರಿ ಹಾಕಿ ಹೋಗ್ಯಾರ ಒಟ್ಟ. ಹ್ಮ್, ಹಾಜ್ರಿ ಹಾಕಿ ಕುಂತಿಲ್ಲ. ಹ್ಮ್, ಚಲೋ ಆತು.
ಸೂಜಿ ಕೊಡ್.
ಜಾ ಕತ್ರೆ ಐತಿಲ್ಮ ಇಲ್ಲಿ ಐತ್ರೆ? ಹಾಂ, ತೂ ಬಿ ಜಾತಿ. ಹಾಂ, ಐದು ಹಂತಲ್ಲಿ ಕಟ್ಬೇಕನಮ್ಮ ಹಿಂಗ. ನೇಮ ಇರ್ತಾವಲ್ರಿ, ಮತ್ತು ನೇಮದ ಪ್ರಕಾರ ಮಾಡ್ಬೇಕಲ್ಲ. ಇದು ಭಾಳ ಉಪಯೋಗ ರೀ ಈಗ ಬುಟ್ಟಿವು. ನಾಳೆ ಅರ್ಶಿನ ದಿನ ಅದೆಲ್ಲ ಬುಟ್ಟಿ ಬೇಕಾಗ್ತಾವ, ಅವಾಗೆಲ್ಲ ತೋರಿಸ್ತೀವಿ ರೀ ಎದಕ್ಕೆ ಏನು ಅಂತೇಳಂದ. ಇವಾಗ ಅಮ್ಮ ರೆಡಿ ಮಾಡಾಕತ್ತಾಳ್ರಿ ಅಷ್ಟ. ನೋಡ್ರಿ, ಇವಾಗ ಈ ಥರ ಕಟ್ಟಿದ್ವಿ, ಆಮೇಲೆ ಕಡೆ ಮರಕ್ಕೆ ಕಟ್ಟಕತ್ತಾರಮ್ಮ. ನಮ್ಮ ಈಕಿ ಜೇರ ನಾಷ್ಟ ರೆಡಿ ಮಾಡಕತ್ತಾಳ್ರಿ. ಉಪ್ಪಿಟ್ಟು ರವೆ ಹುರಿದೇನಮ್ಮ ಇದನ್ನ? ಬಿಸಿ ಐತಿ, ಅದಕ್ಕೆ ಕೇಳಿದೆ. ಇದ್ರೊಳಗೆ ಇಡ್ಬೇಕಿಲ್ಲ ಡಬ್ರಿ ಒಳಗೆ?
ಸ್ವಲ್ಪ ಮಾಡಿದ್ರ ಆತ ಐತೆ ಸ್ವಲ್ಪ ನಾಷ್ಟ.
ಹೌದು. ಅಯ್ಯೋ, ಇದು ಸ್ವಲ್ಪ ಇದು ಇಷ್ಟು ನೀರು ಹಾಕಿಟ್ಟು ಪುಟಾಣಿ ಹಾಕೈತಿ ಹುಚ್ಚಿ.
ಪುಟಾಣಿ ಅಲ್ಲದೆ ಕಡ್ಲಿ ಬೇಳೆ.
ಕಡ್ಲಿ ಬೇಳೆನ? ಅಲ್ಲೇ ಪುಟಾಣಿನ ಕಡ್ಲಿ ಬೇಳೆನ?
ಕಡ್ಲಿ ಬೇಳೆ.
ನನ್ನ ಪುಟಾಣಿ ಕಣಕತ್ತಾವು. ಇವನ್ ಮಾಡಿದ್ರಿ ನಿನ್ನೆ ಹೇಳಕತ್ತಾರ, ನಾ ಬಂದ ತಕ್ಷಣ ನಿಂದು ಒಂದು ಅರ್ಧ ಕೆಲಸ ನಾನು ಮಾಡಿ ಮುಗಿಸಿ ನೋಡು ಅಂತ ಹೇಳಂದ.
ಮಾಡಿದ್.
ಚಲೋ ಅಥವಾ thank you.
ಮುಗಿಸೇವಂದ್ರ ಅಲ್ಲದ ಈಗ thank you ಅಲ್ಲ, ಇದು ಬಾಳ ಐತ್ ಮಾಡೋದು.
ಅದನ್ನ ಮಾಡ್ತೀನಿ ಬಿಡು, ನೀ ಯಾಕೆ ಚಿಂತೆ ಮಾಡ್ತೀನಿ? ಇದನ್ನ ಮಾಡ್ಬಿಡ್ರಿ ಅಂತ ಹೇಳಿದ್ದೆ ನಾನು, ಬರ್ತೀನ ಅಂತ ಹೇಳಿದ್ದೆ.
ಅವ್ರು ಮಾರ್ಕೆಟಿಗೆ ಹೋಗ್ಯಾರಂದ್ರಲ್ಲ.
ಇವತ್ತು ಮಾರ್ಕೆಟಿಗೆ ಹೋಗೋದೊಂದು ಐತಿ ಮತ್ತೆ, ಅದ್ರ ಸಲುವಾಗಿನ ಹೋಗಿ ಬಂದಿದ್ಮೇಲೆ ಇದನ್ನ ಮಾಡ್ತೀನಿ. ಬಡಿಯ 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 ಬಡಿಯ.
ಮಾರ್ಕೆಟ್ ಹೋಗ್ಬಂದ್ ಮಾಡ್ತೀರಾ?
ಮತ್ತೀಗ ಮಾಡ್ಲೆ?
ಮಾಡೇ ಹೋರಿ.
ಸರಿ, ಖರ್ಚಿಗೆ ತಿಂತೀನಿ ಮೊದಲು.
ತಿಂತೀನ್ರಿ.
ಚಚಿರೇನ್ರಿ?
ಇದು ನಾ ಈಗ ಅರ್ಶಿನ ದಿನ ಬೇಕಲ್ಲ ಇವೆಲ್ಲ, ಮತ್ತೆ ದೇವ್ರ ಮಾಡೋ ಮುಂದಿರ್ತೈತೆ.
ಹ್ಮ್ ಹ್ಮ್
ಅದಕ್ಕೆ ಇವನ್ನೆಲ್ಲ ಸ್ವಲ್ಪ ನೇಮ ಇರ್ತಾವಲ್ಲ.
ಅಲ್ಲ, ಏನೋ ಕಟ್ಟಾತಿರಲ್ಲ.
ಅದ್ರ ನಮ್ಮಗ ಸೂಜಿದ ಆಗುವಂತದ, ಹಂಗಾಗಿ ತಂದು ತಗೊಂಬರಿ ಮೇಲೆ ಬರಾಬರ ನಾನು ಕಟ್ಕೊಡ್ತೀನಿ ಅಂತ ಹೇಳ್ಸ್ಕೊಂಡಿನಿ.
ಹ್ಮ್ ಹ್ಮ್ ಅವು
ನೋಡ್ದೆ ನೀವತ್ತಿನ ವಿಡಿಯೋ ಅಥವಾ ವಿಡಿಯೋ ನೋಡ್ಲ ಅಂದ್ರೆ ಕಮೆಂಟ್ ನೋಡ್ದೇನ?
ಇಲ್ಲ, ಇನ್ನೂ ನೋಡಿಲ್ಲ, ಈಗ ಎದ್ದೀನಿ.
ಹೌದನ? ಎಲ್ಲ ಪೂರ ನಿನ್ ಬಗ್ಗೆನ ಬಂದವ.
ಹೌದಾ? ಅಂತ
ನಕ್ಕ ಭಾಳ ಚಂದ ನಸ್ರಿನಕ್ಕ ಅಂದ್ರೆ ನಾವು ಸೂಪರ್.
ಹ್ಮ್
ಸೂಪರ್ ಬಂತ, ಸೂಪರ್ ಬನ ಹಂಗೆ ಕಳ್ಸ್ತಾರ. ಎಲ್ಲ ನಿನ್ ಬಗ್ಗೆನ ಕಮೆಂಟ್ ಇವತ್ತು.
ಆಯ್ತು, thank you ಅಂತ ಹೇಳ ಎಲ್ಲಾರ್ಗು. ನಾನು ಕೇಳಿದೆ ಅಂತ ಹೇಳ.
ಮತ್ತೆ ಜೇರಾಗನು ಬಂದವು.
ಜರಾಗು ಬಂದವ? ಜರಾ, ನಿನ್ ಬಗ್ಗೆ ಕಮೆಂಟ್ ಬಂದಾವಂತ್ಲೇ.
Thank you to all.
ಬಂದ್ ಅಡ್ಡ ಬಿದ್ದು ಬಿಡಿ ಇಲ್ಲಿ.
ಎಲ್ಲಿ?
ಇಲ್ಲೇ.
ಎಲ್ಲರಿಗೂ.
Thank you to all ಅಂತ ಹೇಳಿ ಬಂದ್ಲಾ, ಅದಕ್ಕೆ ಅನ್ನತ್ತೀನಿ. दादी, क्या मैं ये?
ये सोफा.
ऐसा बनना क्या मैं ये?
ನಾವು
ಮರ.
ಮರಾವು.
ಮರ ಬುಟ್ಟಿ ಕಟ್ಟಿಡ್ಬೇಕು ಅಂದ್ರೆ ಅವಾಗ ಮರ್ಮಕ್ಳು.
ರೈಸ್ ಏ ಹಸಿ ರೈಸ್
ಜೇರ ನಾಷ್ಟ ಬಂತ.
ಕರೆಂಟ್ ಬಿಲ್ಲ.
ನಾಷ್ಟ ಬಂತ.
ತಗೋರ್, ನಾಷ್ಟ ತಗೋರಿ ಹೆಂಗಾದ್ರ.
ಹಾ?
ಅನ್ನ ಉಂಡ್ ಕೂತ್ಕೊಂಡ್ಯಾನ?
ಇಲ್ಲ, ನಾನು ಮಸಾಲೆ ದೋಸೆ ತಿಂದೇನೆ.
ಮಸಾಲೆ ದೋಸೆ ತಿಂದಿಯಾ? ಮತ್ತ್ ನಮಗ?
ಯಾವ ಖಾಲಿ ಅದು ಮಸಾಲೆ ದೋಸೆ.
ಹಂಗಂದ್ರ ಹೆಂಗ?
ಈಗ ಬೆಣ್ಣೆ ದೋಸೆ ತರಿಸ್ತಾ ತಗೋ.
ಬೆಣ್ಣೆ ದೋಸೆ ತರ್ಸ. ಈಗ ಇದ್ರ ಕೆಲಸ ಎಲ್ಲ ಮುಗೀತ್ರಿ, ಎತ್ತಿ ಇಟ್ಬಿಡನ್ರಿ. ಎಲ್ಲ ನೋಡ್ರಿ ಇಲ್ಲಿ ಫುಲ್ ಫುಲ್ ಹೌಸ್ ಅಂತಾರಲ್ರಿ, ಹಂಗಾಗ್ಬಿಟ್ಟೈತ್ರಿ. ಇಲ್ಲಿ ನೋಡ್ರಿ, ಇವಾಗ ನಾಷ್ಟ ರೆಡಿ ಆತ. ಏನೇನಾಯ್ತು ನಾಷ್ಟ? ಏನು ಡಬ್ರುಗಳು ಭಾಳ ಬಂದ್ಬಿಟ್ಟವಲ್ಲ,
ಬಾಬಾ ನೀಚೆ ಜಿಮ್ ಕರ್ಕೊ.
ಡಬ್ರುಗಳು ಭಾಳ ಬಂದ್ಬಿಟ್ಟವಲ್ಲ.
ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ.
ಇದಕ್ಕೆ ಮೊದಲು ಬೆಣ್ಣೆ ದೋಸೆ ಇತ್ತು, ಖಾಲಿ ಅದು.
ಖಾಲಿ ಮಾಡಿ ಕುತ್ಕೊಂಡ್ಬಿಟ್ರಿ ಈಗ.
9 ಗಂಟೆ ಒಳಗೆ ಬೆಣ್ಣೆ ದೋಸೆ.
ಹಾಂ, ಲೇಟ್ ಆದ ಹಿಂಗೆಲ್ಲ ಅನ್ರಿ. ಅಯ್ಯೋ, ಜಲ್ದಿ ಬರ್ಬೇಕಾಗಿತ್ತು ನೋಡುವ ನಾವು. ಆಟೋಕ್ಕೆ 50 ರೂಪಾಯಿ ಹಾಕಿದ್ದ ಕರೆ ಇತ್ತು, ಸ್ವಲ್ಪ ಜಲ್ದಿನ ಬಂದ್ಬಿಟ್ಟು. ಹಾಂ.
ಹಕ್ಕು ತಿಂದ ಉಪ್ಪಿಟ್ಟು ತಿಂದ ಸ್ವಲ್ಪ ಗಟ್ಟಕ್ಕಿ.
ಹೌದ್ವಾ, ಒಟ್ಟು ಗಟ್ಟಿ ಮಾಡ್ರಿ.
ಮತ್ತೆ ಗಟ್ಟಿ ನೀವು.
ನಾನು ಬ್ಲಾಗ್ ಕೇಳಿದೆ ಅಂತಲೇ ಸೋ ಕ್ಯೂಟ್ ಸೋಫಿಯಾ ಅಂತ.
ಏನು ಓದಾಕತ್ತ ಅಂದ್ರೆ ಈಗ ಕಮೆಂಟ್ ಓದಾಕತ್ತಾಳ್ರಿಪ್ಪ, ಈಗ ವಿಡಿಯೋಗೆ ಬಂದದ ಕಮೆಂಟ್ ರೀ.
सोफिया दीदी को मेरे तरफ से शादी मुबारक कहते.
ಹಾಂ, thank you, thank you.
ಏ ನಮ್ಮ ಭಾಳ ಜೇರಾ.
ನೀನು ಕಮೆಂಟ್ ಓದೋದ್ರಾಗ ಚಾಚಿ ಸಾಕ್ ನೋಡಲ್ಲಿ.
ಏ, ಕೆಳಗೆ ಬಿದ್ದಿಲ್ಲ.
ವಿಡಿಯೋ ಮಾಡೋದ್ರಾಗ ಅಷ್ಟು ಮಗ್ನಾಗಿರ್ತಾಳ ಅಂದ್ರೆ ಆಕಿ ತನ್ನ ಬಗ್ಗೆ ಒಟ್ಟ ಕಾಳಜಿ ವಹಿಸಲ್ಲ. ವಿಡಿಯೋ ಮಾಡೋದ್ರಾಗ.
ಹಿಂಗ್ ಹಿಡ್ದಿನಿ, ಕೆಳಗ ಮೊಸರು ಹಾಕೊಳಕತ್ತೀನಿ, ಅದು ಹೋಗ್ಬಿಡ್ತವ, ಏನ್ ಮಾಡ್ಲಾನ?
ನಮ್ಮ ಬಗ್ಗೆ ಕಮೆಂಟ್ ಭಾಳ.
ಹೌದ್ ಹೌದಮ್ಮ, thank you ಹೇಳ ನಮ್ಮ ಫ್ರೆಂಡ್ಸ್ಗೆಲ್ಲ.
Thank you. ಯಾಕೆ ಭಾಳ ಜನ ಇದು ಮಾಡ್ಯಾರ?
ಹೌದೌದು, ನಮ್ಮ ಮಕ್ಳು ಇರೋದು ಹಂಗದಾವು. ಮತ್ತ
ಎಲ್ಲರಿಗೂ thank you. ಎಲ್ಲರಿಗೂ ಮದ್ವಿ ಬಾ ಅಂತ ಹೇಳು.
ಎಲ್ಲಾರು ಬರ್ರಿಪ್ಪ ಮದ್ವಿಗ್ರಿ. ನಮ್ಮ ನಸ್ರಿನ ಮನ್ಯಾಗ ವಸ್ತಿ ಹೊಡ್ಯಾನಂತ್ರಿ.
ಇಲ್ಲ ಆಗ್ಲಿಲ್ಲ ಅಂದ್ರೆ ಅಲ್ಲರ.
ಅಲ್ಲೈತಿ. ಹಾ, ಹೆದ್ರಂಗಿಲ್ಲ ತಮ್ಮ. ಮೊಸರು ಅಂತ ನೋಡ್ರಿ, ಮೊಸರು ಅಮ್ಮಾಗ ನೀವು ಹಾಕ್ರವ ಮೊಸರು, ನನಗೆ ಹಾಕಂತ ಹೇಳ್ಬೇಡ್ರಿ. ಅಪ್ಪ ಹೇಳ್ರಿ, ಇವ್ರಿಗೆ ಬೇಕತ್ತಾರ ನೋಡ್ರಿ. ಹಾ.
ತಾಟ್ ನೋಡಲ್ಲ ದಿಟ್ಟಾಕಿದ್ದ.
ಯಾರಾದ್ರೂ ಹೇರ್ ಸ್ಟೈಲ್ ಮಾಡ್ರಿ ಇದ್ನಂದ್ರೆ ಈಕಿ ನೋಡಿ ಕಲ್ಕೊರಿ. ಮೊಸರು ತಿನ್ನೋಂಗಿಲ್ರಿ.
ಹೇರ್ ಕೇರ್ ಇದು ಕೇರ್ ಮಾಡತ್ತ ಆಕಿ ನಾ ಸೋಫಿಯಾನ್ ಮದ್ವಿಗೆ ಶೈನಿ.
ಮೊಸರು ತಿನ್ನಂಗಿಲ್ಲ, ಮೊಸರು ತಿನ್ನೋಂಗಿಲ್ಲ.
ತಿನ್ನೋದಲ್ಲದ, ತಲೆಗೆ ಹಚ್ಕೊಂಡ್ ಹೇರ್ ಎಲ್ಲ ಶೈನ್ ಮಾಡ್ಕೊಂತಾಳ ಆಕಿ.
ಹೌದಾ? ಈಗೇನ್ ಮೊಸರು ಹೋಗಂಗಿಲ್ಲ ಬಿಡು ನಮಗಂತ ಹೊಟ್ಟೆಗೆ ಈಗ ಮೊಸರು ನೋಡಿದ್ವಿ ಅಂದ್ರ.
ಏ ಯಾಕ ಅವ್ರ ಎಷ್ಟು ಟೇಸ್ಟ್ ಇರುತ್ತದ.
ಹೌದಾ? ಚಲೋ ಆತ್ ಬಿಡುವ.
ನಿಮ್ ಯಜಮಾನ ಕರ್ಕೊಂಬಾ.
ಎದಕ್ಕ? ತೊಳ್ಯಾಕನ?
ಹೇರ್ ಕೇರ್ ಮಾಡಿಸ್ತೀವಿ.
ಅವ್ರಿಗೂ.
ಹಾ, ಅವ್ರಿಗೂ.
ನಾ ಏನ ನಿನ್ ಮಗಳು ತೊಳ್ಯಾಕನ ಅಂತ ಮಾಡೀನಿ ತಲಿನ.
ಅವ್ರಿಗೂ ಹೇರ್ ಕೇರ್ ಮಾಡಿಸ್ತೀವಿ. ಏನ ಡ್ಯಾಂಡ್ರಫ್ ಇತ್ತಂದ್ರೆ ಕಿತ್ತು ಹೋಗುತ್ತೆ.
ಏನಿಲ್ಲ ತಗೋ, ನಿಮ್ ಚಾಚನ್ ಕೂದಲ ನೋಡಿದ್ರೆ ಗೊತ್ತಾಗ್ಬೋದು ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂತ ಅವ್ರದ್ದು.
ದಬ್ಬ ದಬ್ಬ ಇದ್ದಂಗದಾವ ಕೂದಲವ್ರು.
ಏನ್ ಮಾಡತ್ರಿ ಇಲ್ಲ?
ಈಗ ಕರ್ಚಿಕಾಯ್ದೆಲ್ಲ ಮಾಡಿದೀವಮ್ಮ. ಈಗ ಬಡೆ ಅಂತ ಅಂದು ಮಾಡ್ತೀವಮ್ಮ. ಬಡೆ ಸುವಾಲೆ ಅಂತಾರ ನಮ್ಮ ಜನದೊಳಗ. ಇದು ಹೆಸರಿಟ್ಟಮ್ಮ ಇದು.
ಇದ?
ಇದು ಹೆಸರಿಟ್ಟಿದ. ಇದಕ್ಕೆ ಏನ್ ಮಾಡ್ತೀನಿ ಅಂದ್ರ ಮಾಡೋರು ಸಪ್ಪನ ಮಾಡ್ತಾರಮ್ಮ, ಇಲ್ಲತ್ತಂದ್ರ ಖಾರದೆಲ್ಲ ಹಾಕಿ ಮಾಡ್ತಾರ. ಸ್ವಲ್ಪ ಖಾರದ ಹಾಕಿ ಮಾಡಿದ್ರೆ ಟೇಸ್ಟ್ ಆಗ್ತಾವಲ್ಲ, ಹಂಗಾಗಿ ಸ್ವಲ್ಪ ಖಾರನ ಆಮೇಲೆ ಕಡೆ ಉಪ್ಪು ರುಚಿ ತಕ್ಕಷ್ಟು ಹಾಕಿ ನಾನು ಬಿಡ್ತೀನಿ ಮಗ. ಇದ್ರಾಗ ಏನ್ ಹಾಕಿಲ್ಲ ಜೀರ, ಇದು ನಸಿನ ಇದ್ರಾಗ ಹಾಕಿದ್ರೆ ಸ್ವಲ್ಪ ಜೀರಿಗೆ ಅಷ್ಟ ಹಾಕಿ ಹೆಸರಿಟ್ಟು ಹಾಕಿಸ್ಬೇಕು. ಹೆಸರು ಕ್ಲೀನಾಗಿ ಮಾಡಿ ಅದಷ್ಟ. ಇದು ಈಗ ವಾಶ್ ಮಾಡಿ ಹಾಕ್ಸಿದ್ದು ಹಿಟ್ಟು. ಇದನ್ನ ಗಟ್ಟಗ ನಾತೀನಿ ಬಜ್ಜಿ ಮಾಡೋದು ಈಗ ಅವನ್ನ. ಅವಕ್ಕೆ ನಾವೇನಂತೀವಿ, ಬಡಿ ಅಂತೀವಿ.
ಬಡಿ ಸುವಾಲೆ.
ಯಾಕಂದ್ರ ಉಡಿ ತುಂಬಾಕ್ ಬೇಕು, ಚರಿಗೆ ಇಟ್ಟಿರ್ತೀವಿ ನಾವು ಅಲ್ಲಿ ನಿಮ್ಮಕ್ಕ ಅರ್ಶಿನ ದಿನ, ಅವಕ್ಕೆಲ್ಲ ಹಾಕಾಕ್ ಬೇಕಮ್ಮ ಇವು. ನಮಗೆಲ್ಲ ಪಾತ್ರೆ ಕೊಡ್ಸಕ್ ಇವ ಈಗ ಮೇನ್. ಈಗ ಅದನ್ನ ಮಾಡ್ತೀವಿ ನಾವು.
ಅದಕ್ಕ ಶರಗ್ ಹೊಚ್ಕೊಂಡ್ ಕುಂತೀರೇನ?
ಏನ್ ಮಾಡೋದಿರತ್ತೆ ಅವಾಗೆಲ್ಲ ಪದ್ಧತಿ ಪ್ರಕಾರ ಮಾಡೋದವ, ಹೌದಿಲ್ಲ? ಸ್ವಲ್ಪ ಹೊರಗೆ ಹೋದಾಗ ಎಂಜಾಯ್ ಮಾಡೋದು, ಹೌದಿಲ್ಲ? ನಾವು ಒಂದ್ ಸ್ವಲ್ಪ ಮನುಷ್ಯರಲ್ಲ, ಹೌದೇನಲ್ಲ ನಸೀರ್?
ಏ ಹೌದವ್ವ, ನಿಮ್ಗೆ ಯಾರಿಲ್ಲ ಅಂದ್ರು.
ಮತ್ತ ಮನ್ಯಾಗ ಹೆಂಗಿರ್ಬೇಕು ಹಂಗಿರೋದು, ಏನ್ ಕಾರ್ಯಕ್ರಮ ಮಾಡೋದ್ರೊಳಗೆ ಹೆಂಗಿರ್ಬೇಕು ಹಂಗಿರೋದು.
ಏ ಕರೆಕ್ಟ್ ಅದ್ರಿ ತಗೋ ನೀವು.
ಮತ್ತ ಎಲ್ಲ ನಿಮ್ದ ಪ್ರಿಪರೇಷನ್ ನೀವ ಕೊಡ್ತಿರಲ್ಲ. ಏನ್ ಚಾಚಿ ನೀನು ಹಳೆ ಮುದುಕ್ ಮಾಡ್ದಂಗ ಮಾಡ್ತೀನಿ ಅಂತಿರ್ತೀರಿ. ಈಗ ಗಟ್ಟಿ ಹಾಕೊಂಡ್ಬಿಡಮ್ಮ ಇದು.
ಕೈ ಎಲ್ಲ ತೊಳ್ಕೊಂಡಿದ್ದಿಲ್ಲ?
ಎಲ್ಲ ತಗೊಂಡ್ ತೋರ್ಸ್ಬಿಡ್ರಿ. ಈಗ ನಾಷ್ಟ ಮಾಡಿಲ್ಲ. ರೇಷನ್ ಒಂದ್ ಹೋಗ್ಬೇಕು ಈಗ, ರೇಷನ್ ಹಾಕ್ಸಕ.
ನಡ್ರಿ ಹೋಗೋಣ.
ರೇಷನ್ ಹಾಕ್ಸಕ್ ಬಾಬಾ ಇದು ಹೊಂಟ್ರಿ ಹುಬ್ಳಿಗೆ. ಏನ್ ನಾಳೆ ಆಕತಿ ಏನೋ ಗೊತ್ತಿಲ್ಲ ರೇಷನ್ ಹಾಕ್ಸೋದೀಗ. ಅದಕ್ಕ ನಾವ್ ಇವತ್ತು ಜಲ್ದಿ ಬಂದ್ಬಿಟ್ವಿ. ಎಲ್ಲ ಮಾಡಿಟ್ಟು ರೇಷನ್ ತರಕ್ ಹೋಗೋದಾಕತ್ತೇನಿ ಇವತ್ತು ಅಂತ ಹೇಳಂದ. ಮತ್ ಬಾಬಾ ಹುಬ್ಳಿಗೆ ಹೋಗ್ಬೇಕಂತಿನ್ನ, ಹೋಗಿ ಬರ್ಲ ಅವ್ರು ಮೊದಲು.
ಗಟ್ಟಿಯಾಗ ಆಗ್ಬೇಕೇನ್ರಿ ಅದು?
ಗಟ್ಟಿ ಆಗ್ಬೇಕು ಮೇಲೆ. ಗಟ್ಟಿ ನಾದೇ ಇಡ್ಬೇಕು.
ಯಾರು ನಮ್ಮ ಚಾಚನ್ ಮೇಲಿನ ಸಿಟ್ಟೇನ ಅದು?
ಇಲ್ವಾ, ನಾನ್ ಸಿಟ್ ಖರೆ ಹೇಳ್ರಿ, ನಾನು ಸಿಟ್ ಮಾಡ್ಕೊಂತೀನಿ ಯಾರ್ದಾರ ಮ್ಯಾಲ.
ಇಲ್ಲ ಬಿಡ, ಇಲ್ಲ.
ಮತ್ತೆ ಸಿಟ್ ಮಾಡ್ಕೊಳಲ್ಲ.
ಯಾರಿಗ್ ಗೊತ್ತು, ನಾವ್ ಇಲ್ದಾಗ ಚಾಚನ್ ಬಡದ್ರು ಬಡ್ದ ನೀನು.
ನನ್ನ ಅಷ್ಟಕ್ಕೆ ನಾನ ಇದು ಮಾಡ್ಕೊಂತ ಹೋಗ್ತಾ ನಾನು ಯಾರ ಮ್ಯಾಗ ಸಿಟ್ ಮಾಡ್ಕೊಳಂಗಿಲ್ಲ. ಅದೊಂದು ಏನೋ ನನಗೆ ಗೊತ್ತಿಲ್ಲ. ನನ್ ಚಾಳಿ ಮತ್ತು ಮನಸ್ಸನ್ನ ಇಟ್ಕೊಳಂಗಿಲ್ಲ.
ಇಟ್ಕೋಬೇಡ.
ಮನಸ್ಸನ್ನ ಇಟ್ಕೊಳ್ಳಲ್ಲ ಯಾರು ಏನಂದ್ರು ಹಾಗೆ ಪೂರ್ತಿ ಕಷ್ಟ ನಾನು. ಮನಸ್ಸನ್ನ ಇಟ್ಕೊಳ್ಳೋದಿಲ್ವಾ ನನ್ನ ಕಡೆ ಚಾಳಿ.
ಏ ಮಸ್ತ್ ನಾದಿದ್ರು ಬಿಡ್ರಿ ಅದನ್ನ.
ನೋಡಿ.
ಮೆತ್ತಗಾತ್ ನೋಡೋದು.
ಇದನ್ನ ಹೆಂಗ್ ಮಾಡ್ಬೇಕು, ಇಟ್ಟು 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 ತಗೊಂಡು ಇಷ್ಟಿಷ್ಟ ಇಷ್ಟು ತಗೊಂಡು ಗೋಲ್ ಗೋಲ್ ಮಾಡಿ ದುಂಡ ಮಾಡಿ ಕರಿಯೋದು ಅವನ್ನ.
ಹ್ಮ್ ಹ್ಮ್
ಹಿಂಗ್ ಮಾಡ್ಬೇಕಾ, ಎಣ್ಣೆ ಹಚ್ಕೋಬೇಕು ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗ್ ಮಾಡ್ಬೇಕಾ, ಮಾಡಿ ಈ ತರ ಫ್ರೆಶ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಮಾಡಿ ಕರಿಯೋದು ಇವನ್ನ.
ಇಲ್ರಿ, ನೀವು ಮಾಡಿದ ಬರೋಬ್ಬರಿ ಐತಿ.
ಕರೆದ ಸ್ವಲ್ಪ ಆರಿಸಿ ಎತ್ತಿ ಬಿಟ್ಬಿಡೋದು.
ಮಾಡ್ಕೊಂತ ಹೋಗ್ರಿ.
ಇನ್ನು ಬಾಳ್ಗಿ ಕಾಯಿ ಕಿಟ್ಟೆ ನಾನು. ಇದು ಸುವಾಲೆ ಮಾಡಿದ್ದು ಅಂದ್ರೆ ಇವು ಕರ್ಚಿಕಾಯಿ ಮಾಡಿದ್ವಲ್ರಿ, ಅದು ಮಾಡಿದಂತನ ಎಣ್ಣೆ ರೀ ಇದು. ಮತ್ತೆ ವೇಸ್ಟ್ ಮಾಡಬಾರ್ದಲ್ರಿ, ಹಂಗೆ ಎಣ್ಣೆ ಐತೆ ನೋಡೋಣ ತಡಿ. ಇದನ್ನು ಇನ್ನೂ ಜಾಸ್ತಿ ಐತಿ ಎಲ್ಲ, ಮತ್ತೆ ಇದಾಗಬಾರ್ದು. ಎಷ್ಟರೊಳಗೆ ಕರಿತೀನಿ, ಸಾಲು ಬಿತ್ತಂದ್ರೆ ಹಾಕೊಂತೀನಿ. ಈಗ ಕಾಯಿ ಕಟ್ಟಿಬಿಡನ್ರಿ. ಇಲ್ಲಿ ನೋಡ್ರಿ, ಇವು ಚಿಕ್ಕ ಚಿಕ್ಕದು ಅಂದ್ರೆ ಸಣ್ಣ ಸಣ್ಣ ಈ ಥರ ಮಾಡಿ ಇಟ್ಕೊಂಡು ನಾನು ಅಲ್ಲಿ ಹಾಕೀನ್ರಿಪ್ಪ. ಅವು ಸ್ವಲ್ಪ ಸಿಡಿಯೋದು ಜಾಸ್ತಿ ರೀ, ಹಂಗಾಗಿ ಸ್ಲೋ ಇಟ್ಟೀನಿ ರೀ ಗ್ಯಾಸ್. ಎಣ್ಣೆ ಸ್ವಲ್ಪ ಬಿಸಿ ಬಿಸಿ ಆಗೋದ್ರೊಳಗೆ ಅಂದ್ರೆ ಹಾಕ್ಬಿಟ್ಟಿನಿ, ಇಲ್ಲ ಪಟ್ ಪಟ್ ಅಂತ ಸಿಡಿಯಾಕತ್ ಬಿಡ್ತಾವ್ರಿಪ್ಪ. ನಮ್ಮ ನಸನ್ ಹೇಳ್ತಾಳ್ರಿ, ಮತ್ತೆ ಹೆಲ್ಮೆಟ್ ಹಾಕ್ಯಂಡ್ ಅಡ್ಡಾಡೋದಾದೀತ್ ನೋಡಿ ಮದಿ ಒಳಗೆ ಅಂತಾಳ್ರಿ, ಮಖಕ್ಕೆಲ್ಲ ಸಿಡಿಸ್ಕೊಂಡ್.
ಹೆಲ್ಮೆಟ್ ಹಾಕೋರಿ.
ಹೆಲ್ಮೆಟ್ ಹಾಕೋಬೇಕಾ? ಬೇಡ ಬೇಡ ಬೇಡ.
ಹೆಲ್ಮೆಟ್. ಮಕ್ಕಳು ಸಿಡ್ದಾವ ನೋಡ್ ಮತ್ತ.
ಹಾಂ, ಇಲ್ಲ, ಹುಷಾರ್. ಇಷ್ಟು ದೂರ ನಿಂತ್ಕೊಂಡು ನಾನು ಗ್ಯಾಸ್ ಅಲ್ಲಿ ಐತಿ, ನಾ ಇಲ್ಲಿ ನಿಂತೀನಿ. ಇಲ್ಲ, ಕರ್ದೆ ಇಲ್ಲ ನಿನಗೆ. ಅದಕ್ಕೆ ಲಾಸ್ಟ್ ಜೇರನ್ ಮದ್ವೆ ಹಂಗಾಗಿದ್ವಿ ಅವು. ಹ್ಞೂ, ಪಟ್ ಪಟ್ ಅಂತ ಅಂದು ಹೊಳಸ್ಬೇಕು ಇವನ್ನ, ಹೊಳಸನ್ರಿ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಬಡಿಯ ರೆಡಿ ಆಗಾಕತ್ತರಿ. ಏನು ಮಾಡತ್ತಿ ಅರ್ಷಿಯ? ಕೋಳಿ ನೀರು ಹಾಕಾಕತ್ತೀಯ? ಹ್ಞೂ, ಕೋಳಿ ನೀರು ಹಾಕಾಕತ್ತ ಅಂತ್ರಿ. ನೋಡ್ರಿ, ಈ ಥರ ಮಾಡೋದ್ರಿ ಇವನ್ನ.
ಇದೇನು ಮಮ್ಮಿ?
ಇವು ಬಡಿಯಮ್ಮ.
ಬಡೆ ನೀವು?
ಹ್ಞೂ, ಬಡಿಯ ಸುವಾಲೆ ಅಂತಾರಲ್ಲ, ಸುವಾಲೆ ಮಾಡಿಟ್ಟದು ಕರ್ಚಿಕಾಯಿಗೆ. ಆಮೇಲೆ ಕಡೆ ಅವು ಸಪ್ಪನ್ ಪಾಪಡ ಮಾಡಿರ್ತಾರ, ಅವಕ್ಕೆಲ್ಲ ಇದು ಬಡಿಯ ಅಂತಾರಮ್ಮ. ಈಗ ಇವನ್ ಕರಿಯಾಕತ್ತೀನಿ ನೋಡಿ ನಾನು.
ಇಲ್ಲಿ ಕರೆದಿಟ್ಟೇನೆ.
ಹ್ಞೂ, ಕರೆದಿಟ್ಟಿನಿ ಈಗ. ಇವಾಗ ರೆಡಿ ಆದ್ರಿ ಇವು. ಸ್ವಲ್ಪ ಹೊತ್ತು ಆರಿಡನ್ರಿ. ಆರಿಟ್ಟು ಆಮೇಲೆ ಡಬ್ಬಿ ತುಂಬಿ ಇಟ್ಬಿಡ್ತೀನಿ ರೀ. ಏನಾಯ್ತ ಜೇರ? ಏನ್ವಾ?
ಅಮ್ಮ ಬರೇ ಸಸ್ಯಾರ್ನ ಐದು ಜನ ಅದಾರ ಅವ್ರ ಮುತ್ತೈದೆಯರು. ಅವ್ರ ಮೂರು ಐದು ಜನ ಸುತ್ತಲೂ ಕುದಿಸ್ಕೊಂಡ್ ಬರೀ ಅವ್ರ ಐದು ಜನ ಕುಡಿ ತುಂಬ್ತಾ. ನಾವಿಲ್ಲ ಊರಿಂದ ಬಂದ್ರ ಖಾಲಿ ಕುಂದ್ರನ.
ಅಯ್ಯ, ನೀವು ಅವ ಈ ತುಂಬ ಬರ ಬರ.
ಈಗ ಅದಕ್ಕ ಅಡಿಕೆಯಲ್ಲಿ ತಗೊಂಡು ಇವತ್ತಿದ್ದ ದಿನ ತುಂಬಾ ಚಾಲು ಮಾಡ್ಬಿಡ್ತಾನೆ.
ಹಂಗ ಮಾಡಮ್ಮ.
5 ದಿವ್ಸ ಉಡಿ ತುಂಬ್ತಾರ ನೋಡು.
ಹ್ಞೂ ರೀ.
ಮದ್ವಿ ಮಾಡಕ್ ಊರಿಂದ ಬಂದೇವಂದ್ರ ನಮಗ್ ಒಟ್ಟ ಮರ್ಯಾದೆ.
ಅವ್ರ ಪಪ್ಪಗೂ ತುಂಬಾಗಿಲ್ಲ ಅಂತ್ರಿ. ಅವ್ರ ಪಪ್ಪನ ಒಬ್ರನ್ನ ಕರ್ಕರಿ. ಯಾರು ಇವ್ರು ಒಂದಿಷ್ಟು.
ಒಂದ್ ನಾಲ್ಕು ಮಂದಿ, ಐದ್ ಮಂದಿ.
ಹುಡುಗ್ಯಾರ ನೋಡಿದ್ರ ಓಡಾಡ್ ಕೆಲಸ ಮಾಡ್ರಲ್ಲ, ಉಡಿ ತುಂಬಿಸ್ಕೊಂಡ್ ತುಂಬಿಸ್ಕೊಂಡ್ ನೀವು ಐದ್ ಜನ ಕುಂತ್ರ ಏನ್ ಮಾಡ್ಬೇಕು ನಾವ್?
ಇಲ್ಲವ ಇವ.
ನಿಮ್ ಮಕ್ಳು ಬಾಳ್ ಮಾಡ್ತಾರ ಬಿಡು.
ನೋಡ್ಬೇ ಅಲ್ಲಿ ಅದು.
ಅಯ್ಯೋ.
ನಾನು ಉಡಿ ತುಂಬಿಸ್ಕೊಂಡಿಲ್ಲ, ನಾನು ಭಾಳ ಕಡಿಮೆ. ನಾ ಬರೀ ಅದ್ ಮಾಡ್ಕೊಡೋದಾಗಿರ್ತೈತಿ.
ನೋಡ್ ಮೊನ್ನೆ ಕುಂದಿಸ್ಕೊಂಡ್ ಐದಂದ್ರ ಈಗ ಕುಂದ್ರತೀರ ಸೊಸ್ತ್ಯಾರ.
ನಾನು ತುಂಬಿಸ್ಕೊಂಗಿಲ್ಲ.
ತುಂಬಿಲ್ಲ ತುಂಬಿಲ್ಲ
ಅವ್ರ ಹಂಗ ಅಲ್ಲಿ ಯಾರು ಇದ್ರ ಕಾಣ್ತಾರ, ಅವ್ರ ಹಿಡಿಯೋದು ತುಂಬೋದು, ಉಡಿ ತುಂಬೋದು ಮಾಡಾಕತ್ ಬಿಡ್ತಾರ.
ನಮ್ ದೊಡ್ಡ ಅಪ್ಪ ಬಾಳ್ ಮನ್ಸಿಗೆ ಹಚ್ಕೊಂಡು.
ಹೌದಾ ನಜ್ಮಾ?
ಇಲ್ಲರಿಪ್ಪ.
ಇಲ್ಲ, ಅದಿಲ್ಲ, ಏ, ಇಲ್ಲ, ಸೈಲೆಂಟ್ ಐತಿ ಹುಡುಗಿ ಅದ.
ಆಕಿನ ಜನತೆಯ ಕಣ್ಣಿಗೆ ಅಷ್ಟ ಸೈಲೆಂಟ್ ಆಕಿ.
ಹೌದನ? ನಾವು ಮನಿಗೆ ಬಂದೀವ್ರಿ ಈಗ.
ಇನ್ನು ಇಲ್ವೇ?
ಬಂದಿರಿ ನಾವು ಈಗ ಮನೆಗೆ. ಏನು ಇವತ್ತೇನು ಇದ್ದಿದ್ದಿಲ್ಲ ರೀ. ನಾಳೆ ಎಲ್ಲ ದೇವ್ರಿಗೂ ಮಾಡ್ಬೇಕ್ರಿ ನಾಳೆ. ಈ ಉಣಕಲ್ಲೊಳಗೆ ಎಷ್ಟು ದೇವ್ರು ಅದಾವ, ಉಣಕಲ್ ಬಿಟ್ಟು ಮತ್ತು ಹೊರಗೆ ಗಾಳಿ ದುರ್ಗಮ್ಮ ಅಲ್ಲೆಲ್ಲ ಮತ್ತು ದರ್ಗಾ ಅದಾವ್ರಿ, ಅಲ್ಲೆಲ್ಲ ಹೋಗ್ಬೇಕ್ರಿ. ನಾಳೆಲ್ಲ ದೇವ್ರು ಮಾಡ್ದೈತ್ರಿ. ನಾಳೆ ಒಂದು ದಿನ ಪೂರ ದೇವ್ರು ಮಾಡೋದು ಮುಗೀತು ನಮ್ದು. ನಾಳೆ ಕೆಲಸ ಜಾಸ್ತಿ ರೀ. ಇವತ್ತು ಮತ್ತೆ ಅಮ್ಮಗ ಸುಸ್ತು ಆಕೈತಂತ್ರಿಪ್ಪ, ಹಾಗಾಗಿ ಟ್ಯಾಬ್ಲೆಟಿಂದ ಇಲ್ಲೇ ಬಿಟ್ಟು ಹೋಗಿದ್ರಿ ಅವ್ರು. ಹೋಗ್ಬಿಡಂಬಾರೋ, ಇವಾಗ ಏನೈತೆ ಮಾಡೋದಾರ, ಹೋಗಂಬ ಅಲ್ಲೇ ಅಂತಂದ್ರೆ ಹ್ಞೂ ನಮ್ಮ ಅಂತ ಬಂದು. ಮತ್ತು ಆರಿಪ ಎಲ್ಲ ಬಟ್ಟೆ ಎಲ್ಲ ಇಟ್ಕೊಂಡು ಹೋಗಿದ್ರು. ಆಕೆ ಮನ್ನಿದ್ದನ್ ಬೇಕಾಗ್ತದ್ರಿ ಅವ್ರು.
ನೀವು ಬಿಡುವಲ್ಲಕ್ಕಿಗೆ ಅಂತೇಳಂದು ಅದಕ್ಕೆ ಆಕಿ ನೆನಪು ಮಾಡ್ಕೊಂಡು ಇವತ್ತು ಬಟ್ಟೆ ತೊಗೊಂಡೆಲ್ಲ ಹೋಗ್ಯಾಡ್ರಿ. ಆರಿಪ ಬಾರಿಪ ಬರಲಿಲ್ಲ, ನಾವಷ್ಟ ಬಂದಿದ್ರಿ. ಈಗ ಅರ್ಶಿಯನು ಬಂದಿದ್ರಿ ನಮಗಿದ್ರ ಅಲ್ಲಿ ಅರ್ಶಿಯನು ಬಂದು ಅವ್ರ ಅಪ್ಪನ ಕೂಡ ಬಂದು ಎಲ್ಲ ಆಕಿವು ಬಟ್ಟೆ ಇನ್ನೂ ಉಳಿದಿದ್ವು ಏನೇನಿದ್ವು ಏನಿಲ್ಲ ಎಲ್ಲ ತುಂಬ್ಕೊಂಡು ಹೋಗ್ಯಾಡ್ರಿ. ಆಕಿನ ಈಗ ಉಟ್ಕೊಳ ತಾನು ತುಟ್ಕೊಳ್ಳವ್ರಿ ತೊಗೊಂಡಾಡ್ರಿ ಅಂತಂದು ಹೇಳಿ ಕಸಿದೆ ರೀ. ಮತ್ತು ನಾಳೆ ಹೋಗನ್ರಿ. ನಾಳೆ ಏನು ದೇವ್ರು ಮಾಡೋದು ಇಲ್ಲೇ ಆಕೈತೋ ಏನೋ ನೋಡ್ತೀನಿ ರೀ. ಪೂರ ಏನು ಇಲ್ಲೇ ಮುಗಿತೈತೇನು ರೀ ದೇವ್ರು ಮಾಡ್ದು, ಯಾಕಂದ್ರೆ ಇಲ್ಲೇ ಅಮ್ಮ ರೆಡಿ ಮಾಡಿ ಮಾಡ್ಕೊಡ್ತಾರ, ನಾವು ಹೋಗಿ ಬರ್ತೀವಿ ರೀ. ಈಗ ಮನ್ಯಾಗ ಮಡಿಕೆ ಕಾಳು ಪಲ್ಯ ಮಾಡಿತ್ರಿ. ಅಮ್ಮಾಗ ಇದು ಮಾಡ್ಬೇಕಂತ್ರಿಪ್ಪ, ಒಣ ಮೀನದ ಪಲ್ಯ ಮಾಡ್ಬೇಕಂತ್ರಿ. ಒಂದು ಸ್ವಲ್ಪ ಒಣ ಮೀನದ ಪಲ್ಯ ಮಾಡ್ತೀನಿ ರೀ. ಪಲ್ಯ ಮಾಡಿ ಅಮ್ಮಾಗ ಅದು ಊಟ ಕೊಟ್ಟೆ ರೀ, ಬಾಬರು ಕೊಟ್ಟೆ ರೀ. ಇವಾಗ ನಾನು ರೆಡಿ ಅದೇ ಎಲ್ಲಿಗಪ್ಪ ಅಂತಂದ್ರೆ ಹುಬ್ಳಿಗೆ ಹೋಗಿ ಬರ್ತೀನಿ ರೀ. ಒಂದು ಸ್ವಲ್ಪ ಇದು ಸ್ವಲ್ಪ ಮೊಬೈಲ್ ರಿಪೇರಿ ಬಂದೈತ್ರಿ ಇದು, ಅದನ್ನು ಮಾಡಿಸ್ಕೊಂಡು ಬರ್ತೀನಿ ರೀ. ಅದನ್ನ ಅದು ಸ್ವಲ್ಪ ಮ್ಯಾಗಿನ ಕವರ್ ಗಿವರೆಲ್ಲ ಹಾಕಿಸ್ಕೊಂಡು ಬರ್ಬೇಕಾಗೈತ್ರಿ. ಅದು ಇಲ್ಲ ಅಂತಂದ್ರೆ ಮತ್ತೆ ಯಾವಾಗ ಕೈ ಕೊಡ್ತೈತೆ ಹೇಳಕ್ಕೆ ಬರಂಗಿಲ್ಲ ರೀ. ಮತ್ತು ಮದುವೆಯಾಗನ ಕೈ ಕೊಟ್ಬಿಟ್ರಿ ಏನು ಮಾಡ್ಬೇಕು ರೀ. ಹಾಗಾಗಿ ಹೋಗಿ ಅದೊಂದು ಸ್ವಲ್ಪ ಮೊದಲು ರಿಪೇರಿ ಮಾಡಿಸ್ಕೊಂಡು ವಾಪಸ್ ಬರ್ತೀನಿ ರೀ. ಜಲ್ದಿ ಮತ್ತೆ ಮಳೆ ಮಾಡಾಗತ್ತೆ ರೀ. ಹಾಗಾಗಿ 2 ಗಂಟೆ ಆಯ್ತು ಟೈಮು, ಹೋಗಿ ಬರೋಣ ರೀ. ಇಲ್ಲಿ ನಾವು ಹುಬ್ಳಿಗೆ ಬಂದೀವಿ ರೀ ಮಾರ್ಕೆಟ್ಗೆ. ಇಲ್ಲಿ ಹರ್ಷ ಕಾಂಪ್ಲೆಕ್ಸ್ ಐತೆ ನೋಡ್ರಿ, ಇಲ್ಲೇ ಹೋಗ್ಬೇಕ್ರಿ ನಾವು. ಅಲ್ಲೇ ಎಲ್ಲ ಕಂಪ್ನಿವು ಇರ್ತಾವ್ರಿ ಮೊಬೈಲಿನ, ಅಲ್ಲೇ ಹೋಗಿ ಹಾಕಿಸ್ಕೊಂಡು ಬರ್ತೀವಿ. ಇದು ಓಪೋದ್ ನೋಡ್ರಿ, ಅದು ಪೂರ ಹೆಂಗೈತಿ. ಮೊಬೈಲಿಂದ ಎಲ್ಲ ಕೆಲಸ ಮುಗೀತ್ರಿ, ಹೋಗನ್ರಿ ಮನೆ ಕಡೆ. ಇಲ್ಲಿ ಬಾಜಿನ ಒಂದು ಹೋಟೆಲ್ ಐತ್ರಿ, ದೋಸೆ ಕಟ್ಟಿಸ್ಕೊಂಡಿರಿ, ಗೋಬಿ ತೊಗೊಂಡಿವ್ರಿ. ಗೋಬಿ ಮತ್ತು ಇದನ್ನ ತೊಗೊಂಡು ಪಾರ್ಸಲ್ ತೊಗೊಂಡು ಹೋಗಕತ್ತೀವಿ ನಾವು. ಬಂದಿರಿ ನಾವು ಮನೆಗೆ. ಇದು ಗೋಬಿ ತೊಗೊಂಡಿದ್ದೀವಿ ರೀ. ಆ ಸೀಪುಗೂ ಮತ್ತು ನಂಗೆ ಸ್ವಲ್ಪ ತಿನ್ನೋಕ್ಕಾಗತ್ತಂತಂದು. ಅಮ್ಮಗೆ ದೋಸೆ ರೀ, ಅಮ್ಮ ದೋಸೆ ತಿನ್ನಕತ್ರಿ. ಇವಾಗ ಸಾಯಂಕಾಲದ ರೂಟೀನು ಸ್ಟಾರ್ಟ್ ಆಯ್ತು ರೀ. ಸ್ವಲ್ಪ ಚಾ ಮಾಡ್ಕೊಂಡು ಕುಡ್ದು ಬಾಂಡೆ ಎಲ್ಲ ತೊಗೊಂಬಂದಿರಿ ಹೊರಗೆ. ಇವತ್ತು ಆರಿಪನಿಲ್ಲ, ಅರ್ಶಿ ಅಂತ ಮೊದ್ಲು ಹೋಗ್ಬಿಟ್ಟಾಳ್ರಿ. ಇವಾಗ ನಾವು ಅಷ್ಟೇ ರೀ. ಇವಾಗ ಟೈಮ್ 9:30 ಆತ್ರಿ. ನಾನೀಗ ತಾಜ್ನಗರಕ್ಕೆ ಹೋಗ್ತೇನೆ ರೀ. ಅಲ್ಲಿ ತಾಜ್ನಗರಕ್ಕೆ ಹೋಗಿ ಸ್ವಲ್ಪ ನಾಳೆ ದೇವ್ರು ಮಾಡ್ದೈತಲ್ರಿ, ಅವು ಜಂಪರ್ ಪೀಸು ಉತ್ತತ್ತಿ ಅವೆಲ್ಲ ಬೇಕಾಗ್ಯಾವ್ರಿ ಅಡಿಕೆಯಲ್ಲಿ ಎಲ್ಲ. ಈಗ ತೊಗೊಂಬಂದ್ರಂತ್ರಿ ಅವ್ರು, ಹೋಗಿ ಇಸ್ಕೊಂಬರ್ತೀವಿ ನಾವು. ಇಲ್ಲಿ ಬಂದಿರಿ ನಾನು. ಬಂದು ಜಂಪರ್ ಪೀಸು, ಬಳಿ, ಆಮೇಲೆ ಕಡೆ ಉತ್ತತ್ತಿ, ಅಡಿಕೆ, ಊದ್ಬತ್ತಿ ಬಂಡಲ್. ಎಲ್ಲಿ ಒಂದು ಇಡಪ್ಪ, ಎಲ್ಲಿ ಒಂದು ಕೊಡ್ರಿ. ಏನು ಮಾಡಕತ್ತಿರುವ ಅಕ್ಕನ ತಂಗ್ಯಾರ?
ರೆಡಿ ಮಾಡ್ಕೊಂಡ್ಬಿಟ್ಟ ಚಾಚಿ.
ಹೌದನ? ಅರ್ಶಿಯ?
ಅರ್ಶಿಯ ಸೊಪ್ಯಾನ್ ಪುಟ್ಟಲೆ ಮೆಹಂದಿ ಹಸ್ವಾ ಊಟ ಹೋಗ್ಯಾಳ.
ಹೌದನ? ಚಾನ್ಸ್ ಬಿಡುವ ಅರ್ಶಿ ಅಂದ. ಹಾಂ, ಹರಿಪ ಹರಿಪ ಏನ್ ಮಾಡಕತ್ತ?
ಎಗ್ ಬುರ್ಜಿ.
ಎಗ್ ಬುರ್ಜಿ ಮಾಡಕತ್ತಾನ? ರೊಟ್ಟಿ ಮಾಡ್ದಾತ?
ರೊಟ್ಟಿ ಮಾಡಿದ್ವಿ.
ಮಾಡಿದ್ರಿ? ಹ್ಞೂ ಹ್ಞೂ ಚಲೋ ಆತ್ ಬಿಡುವ. ಏನಿಲ್ಲ, ಊಟ ಮಾಡಿ ಹೋಗ್ಬೇಕಿಲ್ಲ ಮತ್ತೆ?
ಇಲ್ಲ, ಡ್ಯೂಟಿಗೆ ಹೋಗೋದಿಲ್ಲ, ಸುಸ್ತಾಗಿರುತ್ತೆ.
ಹೌದನ?
ಊಟ ಮಾಡ್ಬೇಕು.
ಇವ್ರದಿನ್ನು ಲೇಟ್.
ಆಯ್ತು, ಅವ್ರ ರೇಷನ್ ಎಲ್ಲ ತೊಗೊಂಬಂದ್ರ? ರೇಷನ್ ಎಲ್ಲ ಬಂದೈತ್ರಿಪ್ಪ. ನಾವು ನಾಳೆಲ್ಲ ದೇವ್ರ ಮುಗಿಸ್ಕೊಂಡು ಬರ್ತೀವ. ಹಾಂ, ದೇವ್ರ ಮುಗಿಸ್ಕೊಂಡು.
ಯಾವಾಗ ಬರೋರು ನೋಡು.
ಇಲ್ಲ ಇಲ್ಲ, ನಾಳೆ ನಾಳೆ ಗ್ಯಾರಂಟಿ.
ಗ್ಯಾರಂಟಿನಾ?
ಗ್ಯಾರಂಟಿ ನಾಳೆ.
ಹೋಗೋದು ಬರೋದು ಮಾಡ್ಕೊಂಡ್.
ಇಲ್ಲವ, ಇಲ್ಲ ಇಲ್ಲ ಇಲ್ಲ.
ಇದು ಮಾಡ್ತಿರೋ ಎಲ್ಲ ಮುಂಚೆ ಮಾಡ್ದಂಗ.
ಇಲ್ಲ. ನಾಳೆ ಬರೋದು, ನಾಳೆ ಗ್ಯಾರಂಟಿ. ಹಾಂ, ಬರ್ತೀನಿ ನಾಳೆ. ಹೇಳಿ ನಮ್ಮ ಮಗನ ಅರ್ಬಿ ಇಟ್ಕೊಂಬಿಡಮ್ಮ, ಹೋಗೋಣ ನಾಳೆ ಅತ್ತಾಗ ಅಂತಂದು. ಹ್ಞೂ ಅಂತ. ಬಾಯ್ ನಸ್ರಿನ. ಓಕೆ, ನೀವು ಹೊಂಟಿನಿ. ಬಲ್ಲ ಊಟ ಮಾಡ್ಕೊಂಡ್ ಬಂದೀವಿ ನಾವು. ಮೊಸರು, ಅನ್ನ, ಹಾಲು ಉಂಡಿ. ಹೌದನ? ನಮ್ದು ಮಡಿಕೆ ಕಾಪಲ್ಲೆ ಇತ್ತು. ಆಯ್ತು. ಆಕೆ ಏನ ಎಗ್ ಬುರ್ಜಿ ಮಾಡಾಕತ್ತಾರ ಅಂತ ರೊಟ್ಟಿ ಮಾಡಿದ್ರ. ಹೌದು. ಜವಾರಿ ತತ್ತಿ.
ಜವಾರ್ ತತ್ತಿ ತಿಂತಾರ ಇವ್ರು.
ಹ್ಞೂ.
ಸೂಪರ್.
ಜವಾರಿ ತತ್ತಿ.
ಹೊರಗೆ ಕೊಟ್ನ ತೊಗೊಳಕ್ ಹೋದ್ರೆ 20 ರೂಪಾಯಿ ಒಂದ್ ಲೇವು ನೋಡ್ ಮಾಡ್ರಿ ಅವ್ನ.
ನೋಡೋದು ಇಡೋದು. ಆಯ್ತು ತಗೋರಿ, ಬಾ, ಹೋಗ್ಬರ್ತವ್ರಿ ನಾನು. ಹಾಂ, ಹೋಗಿ ಬಂದ್ವಿ ನೋಡಮ್ಮ ನಾವು.
ಹೋಗಿ ಬಂದ್ರೆ?
ಹ್ಞೂ ರೀ.
ಚಲೋ ಮಾಡಿದ್ರು.
ಹ್ಞೂ, ಎಲ್ಲ ಹಾಕಿ ಇಡಾಕತ್ತಿದ್ರಿ ಅವರು. ನಾವು ಹೋಗ್ತೀವಿ ಅನ್ನೋದ್ರೊಳಗ ಅಂದ್ರೆ ಮತ್ತು ಹೋಗೋದ್ರಾಗ ಅಂದ್ರೆ ಹಾಕಿ ಕೊಟ್ರು, ತೊಗೊಂಡು ಬಂದಿರಿ. ನಾನು ಮಕ್ಕೊಂದು ತೊಗೊಂಡು ಬೆಳಗ್ಗೆ ಜಲ್ದಿ ಹೇಳ್ತೀನಿ ರೀ. ಜಲ್ದಿ ಎದ್ದು ನಾನು ದೇವ್ರ ನಾ ಮುಗಿಸ್ಕೊಂಡ್ ಬರ್ತೀನಿ ರೀ. ಇಲ್ಲಿ ಅಲ್ಲಿ ಏನಿರುತ್ತೆ ಎಲ್ಲ ಮಾಡ್ಕೊಡಂತೀನಿ ನೀವು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.